ನಮಸ್ತೆ ಮೇಡಮ್. Good morning.
I know, of course. ಅವ್ರದ್ದು ಫಸ್ಟ್ ಪರಿಚಯ ಆಗಿರೋದು.
ಹೌದು ಹೌದು.
ಏನು ಬಂದ್ರೆ?
ತಾವು ಬರ್ತಾ ಇದ್ದೀರಂದ್ರೆ ಬರ್ಬೇಕಲ್ಲ.
ನೀವು ಸರಿ ಪ್ಲೀಸ್ ಕಮ್ ಡಾಕ್ಟರ್.
ಇಲ್ಲಿ ನೋಡಿ ಸರ್. Thank you.
ಇದೆ. ಈಗಾಗಲೇ ಮಾನ್ವೀಯ ಟ್ರಸ್ಟ್ ಅವರು ಮತ್ತು ಅರುಜೀವ ಅಂತ ಹೇಳಿ ಒಂದು ರಿಟ್ರೀಟ್ ಹಾಗೂ ವೆಲ್ನೆಸ್ ಸೆಂಟರ್ ಏನ್ ನಡೆಸ್ತಾ ಇದ್ದಾರೆ ಕಲಬುರಗಿಯಲ್ಲಿ. ಆ ಪ್ರಥಮವಾಗಿ ಕಲಬುರಗಿದಲ್ಲಿ ಆಗಿರೋದು ಈ ರೀತಿ ಒಂದು ಸಂಸ್ಥೆ. ಅವರು ಏರ್ಪೋರ್ಟ್ ಹತ್ರ ಸ್ವಲ್ಪ ಸಿಟಿಯಿಂದ ದೂರದಲ್ಲಿ ಅವ್ರು ನಡೆಸ್ತಾ ಇದ್ರು ಇಷ್ಟು ದಿವಸ. ಈಗ ಸಿಟಿ ಹತ್ರ ಬಂದು, ಜನರ ಹತ್ರ ಬಂದು ಇಲ್ಲೇ ಒಂದು ಕ್ಲಿನಿಕ್ ನಡೆಸ್ತಾ ಇದ್ದಾರೆ. ಅವರು ಹೊಸ ಕ್ಲಿನಿಕ್ ಒಳ್ಳೇದಾಗ್ಲಿ, ನಡೀಲಿ ಅಂತ ಅವ್ರಿಗೆ ಶುಭಾಶಯಗಳು ನಾನು ಆ, ಕೋರುತ್ತೇನೆ. ಆ, ಜೊತೆಗೆ ಜನರು, ಬಹಳಷ್ಟು ಜನರು, ನಮ್ದು ವಾಕರ್ಸ್ ಅಸೋಸಿಯೇಷನ್ ಆಗ್ಲಿ, ಅರ್ಲಿ ಮಾರ್ನಿಂಗ್ ಎಲ್ಲರೂ ಹೇಳ್ತಾರೆ ಕಲಬುರ್ಗಿನವರು ಲೇಟ್ ಎದ್ದೋಳ್ದು ಅಂತ. ಆದ್ರೂ ಬಹಳಷ್ಟು ಮಂದಿ ವಾಕಿಂಗ್ ಆಗ್ಲಿ, ಐವಾನ್ ಶಾಹಿ ಆಗ್ಲಿ, ಮೆಹಬೂಬ್ ಗುಲ್ಶನ್ ಗಾರ್ಡನ್ ಆಗ್ಲಿ, ಬಹಳಷ್ಟು ಕಡೆ, ಆ, ನಮ್ಮ ಚಂದ್ರಶೇಖರ್ ಪಾಟೀಲ್ ಸ್ಟೇಡಿಯಂ ಆಗ್ಲಿ, ಬಹಳಷ್ಟು ಕ- ಕಡೆ ಅವ್ರು ಬರ್ತಾರೆ ಎಕ್ಸರ್ಸೈಸ್ ಮಾಡಕ್ಕೆ ಆಗ್ಲಿ, ರನ್ನಿಂಗ್, ವಾಕಿಂಗ್ ಎಲ್ಲ ಮಾಡೋದಕ್ಕೆ. ಬಹಳಷ್ಟು ಹೆಲ್ತ್ ಗ್ರೂಪ್ ಸಹ ಇವೆ. ಅವರೆಲ್ಲರಿಗೆ ಒಂದು ರೀತಿ ಅನುಕೂಲ ಆಗುತ್ತೆ. ಮತ್ತು ಆಯುರ್ವೇದದ್ದು ಆ ಏನಿದೆ ಗುಣಗಳು ಇದೆ, ಅದೆಲ್ಲ ಜನರಿಗೆ ಆ, ತಲುಪೋ ರೀತಿ ಮತ್ತು ಅವ್ರಿಗೆ ಅರಿವು ಬರೋ ರೀತಿ ಒಂದು ಕಾರ್ಯ ಮಾಡ್ತಾ ಇದ್ದಾರೆ. ಸೊ ನಿಜವಾಗ್ಲೂ ಶ್ಲಾಘನೀಯ. ಅವ್ರಿಗೆ ಸಪೋರ್ಟ್ ಮಾಡಕ್ಕೆ ಮತ್ತು ಅವ್ರ ಜೊತೆ ನಾವು ಆ, ಅವ್ರಿಗೆ ಏನ್ ಸಹಕಾರ ಬೇಕು ಅದು ನಾನು ಕೋಆಪರೇಷನ್ ಅಂಡ್ ಕೋಆರ್ಡಿನೇಷನ್ ಕೊಡಕ್ಕೆ ತಯಾರಿದ್ದೀನಿ ಅಂತ ಆ ನಿಟ್ಟಿನಲ್ಲಿ ಇವತ್ತು ಬಂದಿದ್ದೀನಿ. ಇವತ್ತು ಅವ್ರು ಇಮ್ಯುನೈಸೇಷನ್ ಡ್ರೈವ್ನು ಮಾಡ್ತಾ ಇದ್ದಾರೆ. ಎಲ್ಲ ಮಕ್ಕಳಿಗೆ ಉಚಿತವಾದ ಆ, ಔಷಧಿ ಸಹ ಕೊಡ್ತಾ ಇದ್ದಾರೆ. ಹಾಗಾಗಿ ಆ, ಅವ್ರ ಇಡೀ ಟೀಮ್ಗೆ, ಸ್ಟಾಫ್ ಇರಬಹುದು, ಮ್ಯಾನೇಜ್ಮೆಂಟ್ ಇರಬಹುದು, ಪ್ರತಿಯೊಬ್ಬರಿಗೆ ನಾವು ವಂದನೆಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಕಾರ್ಯಕ್ರಮದಲ್ಲಿ ಕರೆದು ಎರಡು ಮಾತು ಮಾತನಾಡಕ್ಕೆ ಅವಕಾಶ ಕೊಟ್ಟಿರೋರಿಗೆ ಪ್ರತಿಯೊಬ್ಬರಿಗೆ ಧನ್ಯವಾದ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ನಮ್ಮ ಜಿಲ್ಲಾಧಿಕಾರಿ ಪೌಜಿಯ ತರನ್ನುಮ್ ಮೇಡಮ್ ಅವರಿಗೆ ಅಭಿನಂದನೆಗಳು. ಇವತ್ತು ನಾವು ಇಲ್ಲಿ ಸೇರ್ಕೊಂಡಿರೋದು ನಮ್ಮ ಮಾನವಿ ಕಲ್ಯಾಣ್ ಟ್ರಸ್ಟ್ ಪರವಾಗಿ ಅರುಜೀವ ಆಯುರ್ವೇದ ಆಸ್ಪತ್ರೆಗೆ ಒಂದು ಅರುಜೀವ ಸಿಟಿ ಕ್ಲಿನಿಕ್ ಓಪನ್ ಸಮಾರಂಭಕ್ಕೆ, ಉದ್ಘಾಟನೆಗೆ. ಆಮೇಲೆ first of all, I will heartfully thank madam to come in a such a early morning time. This is eight o'clock time I say. ಅವರು ತಿಂಡಿ ಮಾಡೋ ಟೈಮ್ ಅಂದರೆ ಅಂತ ಹೇಳ್ತೀವಿ. So that time she has come here and really grateful for you, madam, for the kind support. And ಇವತ್ತು ಇವತ್ತು ಕೂಡ ಅಲ್ಲ, ಹಿಂದಿನಿಂದ ಕೂಡ ತುಂಬ ತುಂಬ ಸಪೋರ್ಟ್ ಮಾಡಿದ್ದಾರೆ madam, and we have been coming up with all the support in the different field health camps ಅಂತ ಏನು ಮಾಡ್ತಾ ಇದ್ದೀವಿ ನಾವು. So it's very good opportunity. Thank you, madam. And ಅದ್ರ ಜೊತೆಗೆ ನಮ್ಮ ಪ್ರೆಸಿಡೆಂಟ್ ಸಿದ್ದು ಪಾಟೀಲ್ ಸರ್ ಬಂದಿದ್ದಾರೆ. So it's once again, sir, welcome to you. And ನಮ್ಮ C E O Doctor Kaustubh Kumar also is present for this occasion. ಅದರ ಜೊತೆಗೆ ತಮ್ಮೆಲ್ಲರಿಗೆ Doctor Shankar P S, senior consultant. So we also welcome, sir. He's our advisory board. And ತಮ್ಮೆಲ್ಲರೂ ಬಂದಿರುವ ಎಲ್ಲರಿಗೆ ಹಾರ್ದಿಕ ಸುಸ್ವಾಗತ ಅಂತ ಹೇಳಿ, we'll just give you a small introduction about ಇವತ್ತಿಂದು ವಿಶೇಷ ಅಂತ ಮಾರ್ಗಶಿರ ಅಮೃತ ಅಂತ ನಾವೇನು ಮಾಡಿದ್ದೀವಿ, ಅದ್ರ ಬಗ್ಗೆ ನಮ್ಮ ಡಾಕ್ಟರ್ ಡಾಕ್ಟರ್ ಸರಿತಾ ಸ್ವಲ್ಪ ಮಾತಾಡ್ತಾರೆ ಒಂದೆರಡು ವಚನ. ಡಾಕ್ಟರ್ ಸರಿತಾ.
ಸೊ ಇವತ್ತಿನ ದಿನ ನಮ್ಮ ಹೊಸ ಸಿಟಿ ಕ್ಲಿನಿಕ್, ಅರುಜೀವ ಸಿಟಿ ಕ್ಲಿನಿಕ್ ಉದ್ಘಾಟನೆ ಸಮಾರಂಭ. ಅದೇ ರೀತಿ ಈ ಸಂತೋಷದ ದಿನದಲ್ಲಿ ನಾವು ಮಾರ್ಗಶಿರ ಅಮೃತ ಎಂಬ ಒಂದು ಆರೋಗ್ಯ ಕಾರ್ಯಕ್ರಮವನ್ನು ನಡೆಸುತ್ತಿದ್ದೇವೆ.
ರೋಗ ಬಂದಾಗ ಅದನ್ನ ಚಿಕಿತ್ಸೆ ಮಾಡು ಮಾಡಿ ಕ್ಯೂರ್ ಮಾಡೋದು ಒಂದು ವಿಧಿ. ಆದ್ರೆ ರೋಗ ಬರ್ದಂತೆ ತಡೆಯೋದು ಒಂದು ಹಾರೈಕೆ. ಅದೇ ದಾರಿಯಲ್ಲಿ ನಮ್ಮ ಈ ಮಾರ್ಗಶಿರ ಅಮೃತ ಎನ್ನುವ ಒಂದು ಆ, ಆರೋಗ್ಯ ಕಾರ್ಯಕ್ರಮ. ಸೊ ಇದು ಏನು ಅಂತಂದ್ರೆ, ಮಾರ್ಗಶಿರ ಪೌರ್ಣಮಿ ಅಥವಾ ಮಾರ್ಗಶಿರ ಮಾಸ ಆ, ಬಂದ್ಬಿಟ್ಟು ಚಳಿಗಾಲದ ಆ, ಶುರು ಆಗ ಆಗುತ್ತಲ್ಲ. ಸೊ ನಮ್ಗೆ ಈ ಕಾಲದಲ್ಲಿ ಶೀತ, ಕೆಮ್ಮು, ನೆಗಡಿ ಮುಂತಾದ ಆ, ಶ್ವಾಸಕೋಶದ ತೊಂದರೆಗಳು ಶುರು ಆಗ್ತಿರ್ತವೆ. ಸೊ ಅದಕ್ಕಾಗಿ ಈ ಒಂದು ಆ, ಆ, ಈ ಕಾಲದಲ್ಲಿ ಒಂದು ವಿಶೇಷ ಔಷಧಿ ನಾವು ತಯಾರು ಮಾಡಿದ್ದೇವೆ. ಇದನ್ನ ಸೇವಿಸುವುದರಿಂದ ಆ, ಈ ಕಾಲದಲ್ಲಿ ಬರೋ ಸೀಸನಲ್ ಡಿಸೀಸಸ್ ಏನಂತಿದೀವಲ್ಲ, ಅವು ಎಲ್ಲ ತಡೆಗಟ್ಟಬಹುದು. ಅದೇ ರೀತಿ ಆ, ಇಫ್ ಈ ಆ, ಈ ತರ ಕೆಮ್ಮು, ನೆಗಡಿ, ಜ್ವರ, ರೆಸ್ಪಿರೇಟರಿ ಏಲ್ಮೆಂಟ್ಸ್ ಇದ್ರೆ ಅವು ಕಡಿಮೆ ಆಗ್ತವೆ. ನಾವು ಹಮ್- ಹಮ್ಮಿಕೊಂಡಿರುವ ಈ ಒಂದು ಕಾರ್ಯಕ್ರಮ ಏನಂದ್ರೆ, ಚಿಕ್ಕ ಮಗು, ಎರಡು ವರ್ಷ ಮೇಲ್ಪಟ್ಟ ಮಗುವಿಂದ ಹಿಡಿದು ಎಲ್ಲಾ ತರಹದ ಮಕ್ಕಳು ಈ ಔಷಧಿಯನ್ನು ಸುರಕ್ಷಿತವಾಗಿ ಸೇವಿ ಸೇವಿಸಬಹುದು. ಇದರ ವಿಶೇಷತೆ ಏನು ಅಂದ್ರೆ, ಆ, ಶ್ವಾಸಕೋಶದ ತೊಂದರೆಗಳನ್ನು ನಿವಾರಿಸುತ್ತದೆ. ಅದೇ ರೀತಿ ಮುಂದೆ ಬಾರದಂತೆ, ಈ ಕಾಲದಲ್ಲಿ ಚಳಿಗಾಲದಲ್ಲಿ ಬಾರದಂತೆ ತಡೆಗಟ್ಟುತ್ತದೆ. ಅದೇ ಅದೇ ರೀತಿ ಪೊಲ್ಯೂಷನ್ ಮುಂತಾದಗಳಿಂದ ತೊಂದರೆ ಉಂಟಾಗುತ್ತಲ್ವ, ಅದನ್ನೆಲ್ಲ ತಡೆಗಟ್ಟಬಹುದಾಗಿದೆ. ಅಂಡ್ ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ thank you so much.
Eight thirty to twelve and evening again four to seven.
There also is more or the same day. That is a full day.
No, that is full day. So generally there after six we don't do anything.
The outreach.
So then staff can be here. One second. Yes, thank you.
ಒಂದು ಸರ್ ಫಸ್ಟ್ ಅರ್ಚನೆ ಕೊಟ್ಬಿಡೋಣ, ಆಮೇಲೆ ಎಲ್ಲರೂ ಸೇರಿ.
ಹುಡುಗರಿಗೆ ಒಂದ್ ಸೈಡ್ ಏ ಹುಡುಗರು ಆಲ್ ಸೈಡ್ ಹೋಗ್ರಿ.
ಅವ್ರಿಗೆ ಬೇಜಾರಿಲ್ವಲ್ಲ? ನಾನು ತಿನ್ನಿಸ್ತೀನಿ. ಓಕೆನಾ? ಏನ್ ಹೆಸರು? ವೀರೇಶ್. ತಿನ್ನಿಸ್ಬಹುದಾ? ಏನ್ ಪೋಸ್ಟ್ ಹೊಡಿತಾ ಇದ್ದಾರ ಆಲ್ರೆಡಿ. ಚೆನ್ನಾಗಿದ್ಯಾ?
ಸಂಜೆ ಖಾತಾ. ಏ ಅಪ್ಪಿ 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 ಅಲ್ಲಿಂದ ತೋ.
ನಾನು ಒಂದು ಡೋಸ್ ಕೊಡ್ತೀನಿ. ಚೆನ್ನಾಗಿದ್ಯಾ? ಏನ್ ಹೆಸರು? ಹಾ, ವೈಷ್ಣವ್. ಕಮ್ ವೀರೇಶ್, ಫಸ್ಟ್ ನೀನೇ. ನಮ್ಮ ಹಾಸ್ಟೆಲ್ ಕಿಡ್ಸ್,
ಎಸ್, ಕೊಟ್ಬಿಡಿ ಸರ್.
ನಮ್ಮ ಹಾಸ್ಟೆಲ್ ಕಿಡ್ಸ್ ಎಲ್ಲ ನನಗೆ ಪರಿಚಯ ಆಗ್ಬಿಟ್ಟಿದೆ. ಹೊಸ ಹಾಸ್ಟೆಲ್ ಚೆನ್ನಾಗಿದ್ಯಾ?
ಮ್ಯಾಮ್.
ಇನ್ನೊಂದು ತೋರಿ. ಸ್ವಲ್ಪ ಮುಂದೆ ಬನ್ನಿ ಸರ್. ಸ್ವಲ್ಪ ಗೆಸ್ಟ್ ಎಲ್ಲ ಮುಂದೆ ಬನ್ನಿ ಸರ್, ಪ್ಲೀಸ್. ಸಿದ್ದು ಸರ್, ಸ್ವಲ್ಪ ಮುಂದೆ ಬನ್ನಿ.
ಅಮ್ಮ, ಈ ಕಡೆ ಬನ್ನಿ.
ಸರ್, ಸ್ವಲ್ಪ ಸರ್, ನೀವು ನೀವು ಕಾಣ್ತಾನೆ ಇಲ್ಲ ಫ್ರೇಮಲ್ಲಿ. ಮೇಡಮ್, ಇನ್ನೊಬ್ರಿಗೆ ಯಾರಿಗಾದ್ರು
ನಾನಂತೂ ಮಕ್ಕಳಿದ್ದಾರೆ, ಆರಾಮಾಗಿ ತಿನ್ನಿಸ್ತಾ ಇರ್ತೀನಿ.
ಕೊಡಿ.
ಸೋನಿ, ಸೋನಿ, ಹೋಗಮ್ಮ ಮುಂದಕ್ಕೆ. ಸೋನಿ, ಮೀರಾಬಾಯಿ, ಹೋಗಮ್ಮ, ಬ್ಯಾಕ್ ಹೋಗು.
ಕೊಟ್ಬಿಡಮ್ಮ, ಕೊಟ್ಬಿಡು.
ಅವರ ಕನಸಿನ ಕೂಸಾಗಿರ್ತಕ್ಕಂಥ ಈ ಅರುಜೀವ ಟ್ರಸ್ಟ್ ಇದು ಒಂದು ದವಾಖಾನೆಯನ್ನು ಈ ಸೇಡಂ ರಸ್ತೆಯಲ್ಲಿ ಮಾಡಿತ್ತು. ನಗರದ ಹೊರಗಿರೋದ್ರಿಂದ ಅಲ್ಲಿ ಜನಗಳಿಗೆ ಸೇವೆ ಸಲ್ಲಿಸಲಿಕ್ಕೆ ಕಷ್ಟ ಆಗ್ತದೆ, ಬಂದು ಹೋಗ್ಲಿಕ್ಕೆ ಕಷ್ಟ ಆಗುತ್ತಿಂದ ಆ ದೃಷ್ಟಿಯಿಂದ ನಗರದಲ್ಲಿರ್ತಕ್ಕಂಥ ಜನರಿಗೆ ಸುಲಭವಾಗಿ ಬಂದು ಹೋಗಲಿಕ್ಕೆ ಅನುಕೂಲ ಆಗಲಿ ಅಂತ ಐವಾನ್ ಶೇ ಎದುರಿಗೆ ಒಂದು ಕ್ಲಿನಿಕ್ ಮಾಡಿದ್ದು. ಇಲ್ಲಿ ಆಯುರ್ವೇದ ಪ್ರಕಾರ, ವೈದ್ಯಕೀಯ ಸ್- ತತ್ವಗಳ ಪ್ರಕಾರ ಇಲ್ಲಿ ಚಿಕಿತ್ಸೆಯನ್ನು ಕೊಡ್ತದೆ. ರೋಗಗಳು ಬಂದು ಇಲ್ಲಿ ತಮ್ಮ ಉಪಯೋಗ ಮಾಡಿಕೊಂಡು ತಮ್ಮ ಕಾಯಿಲೆಗಳನ್ನ ನಿವಾರಣೆ ಮಾಡಿಕೊಳ್ಳೋ ದೃಷ್ಟಿಯಿಂದ ಈ ಒಂದು ಕ್ಲಿನಿಕ್ಕು ನಗರದಲ್ಲಿ ಮಾಡಿರ್ತಕ್ಕಂಥ ಈ ಉದ್ಘಾಟನೆ ಆಗಿದೆ. ಇದರ ಬ ಸೇವೆಯನ್ನು ಎಲ್ಲರೂ ಉಪಯೋಗ ಮಾಡಿಕೊಳ್ಳಿ ಅಂತ ನಾನು ಹಾರೈಸ್ತೇನೆ.
Okay, thank you.
ಅರುಜೀವ ಆಯುರ್ವೇದ ಆಸ್ಪತ್ರೆ ಕಡೆಯಿಂದ ಸಿಟಿ ಕ್ಲಿನಿಕ್ ಅಂತ ಅರುಜೀವ ಸಿಟಿ ಕ್ಲಿನಿಕ್ ಓಪನ್ ಮಾಡಿದ್ದೀವಿ. ಇದಕ್ಕೆ ನಮ್ಮ ಜಿಲ್ಲಾಧಿಕಾರಿ ಫರಾನ ಫರ್ಜಾನ ತರನ್ನುಮ್ ಮೇಡಮ್ ಬಂದು ಉದ್ಘಾಟಿಸಿದರು. ಅದರ ಜೊತೆಗೆ ತಮ್ಮೆಲ್ಲರಿಗೆ ಆ, ವಿನಂತಿಸ್ತೀವಿ, ಎಲ್ಲರಿಗೆ ಎಲ್ಲರೂ ಬಂದು ಉಪಯೋಗ ಪಡಿಸ್ಕೊಳ್ಳಿ. ಆ್ಯಂಡ್ ಅದ್ರ ಜೊತೆಗೆ ನಾವು ಮಾರ್ಗಶೀರ್ ಅಮೃತ ಕೂಡ ಮಾಡ್ತಾ ಇದ್ದೀವಿ. ಸೊ that is ವರ್ಷಕ್ಕೆ ಒಮ್ಮೆ ಒಂದು ಹುಣ್ಣಿಮೆ ಬರ್ತದೆ. ಮಾರ್ಗಶೀರ್ಷ ಹುಣ್ಣಿಮೆಗೆ ನಾವು ಒಂದು ಪ್ರಸಾದ ಮಾಡಿ ಚಂದ್ರ ಕೆಳಗಡೆ ಇಟ್ಟು ಅದರದ್ದು ಎಲ್ಲ ಮಕ್ಕಳುಗಳಿಗೆ ರೋಗ ನಿರೋಧಕ ಕ್ಷಮತೆಯಾಗಿ ಅಭಿವೃದ್ಧಿ ಆಗಲಿ ಅಂತ ಒಂದು ಆ ಪ್ರಸಾದನ ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ಇನ್ನೊಂದು ನಾವು ಉಚಿತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಡಿಸೆಂಬರ್ ಮೂವತ್ತನೇ ತಾರೀಕು ತನಕ ಎಲ್ಲರೂ ಬಂದು ನಮ್ಮ ಹತ್ರ ಉಚಿತ ಪರಾಮರ್ಶೆ ನಮ್ಮ ವೈದ್ಯರ ಜೊತೆಗೆ ಮಾಡಿಸ್ಕೋಬೋದು. ಆಮೇಲೆ ಅವ್ರಿಗೆ ಇರ್ತಕ್ಕಂಥ ಯಾವುದು ಔಷಧಗಳು ಇರುತ್ತೆ, ಪ್ಯಾಕೇಜ್ ಇರುತ್ತೆ ಅಂತ ಅದು ನಾವು ಅವ್ರಿಗೆ ಕೊಡ್ತೀವಿ. ಓಕೆ, ಧನ್ಯವಾದ.
ಸರ್, ಯಾವ್ಯಾವ ಕಾಯಿಲೆ ಕಾಯಿಲೆ ಇದು ಆಗುತ್ತೆ?
ಎಲ್ಲ ಕಾಯಿಲೆಗಳು ನಾವು ಮಾಡ್ತಾ ಇದ್ದೀವಿ. ಡಯಾಬಿಟೀಸ್ ಆಗಲಿ, ಬಿ ಪಿ ಆಗಲಿ, ವೇಟ್ ಮ್ಯಾನೇಜ್ಮೆಂಟ್ ಆಗಲಿ, ಹಾಗೂ ಈವನ್ ಕ್ಯಾನ್ಸರ್ ಕೂಡ ನಾವು ಟ್ರೀಟ್ ಮಾಡ್ತಾ ಇದ್ದೀವಿ. And for this cancer especially ನಾವು ಆಂಕಾಲಜಿ ಡಿಪಾರ್ಟ್ಮೆಂಟ್ ಅಂತ ನಮ್ಮ ಆಸ್ಪತ್ರೆಯಲ್ಲಿ ಓಪನ್ ಮಾಡ್ತಾ ಇದ್ದೀವಿ. ಅದಕ್ಕೆ ಇರ್ತಕ್ಕಂಥ complete protocol everything will be decided. ನಮ್ಮ ಡಾಕ್ಟರ್ ಪಿ ಎಸ್ ಶಂಕರ್ ಅದನ್ನು ಮೆಂಟರ್ ಮಾಡ್ತಿದ್ದಾರೆ. Thank you so much.
So ಯಾವುದು ಸೈಡ್ ಎಫೆಕ್ಟ್ಸ್ ಆ ಥರ ಇದೆ?
ಯಾವುದು ಸೈಡ್ ಎಫೆಕ್ಟ್ ಇಲ್ಲ, ಎಲ್ಲ ಚೆನ್ನಾಗಿದೆ. ಆಲ್ ಆಲ್ the ಔಷಧೀಸ್ ಲೈಕ್ ಆಯುರ್ವೇದ ಹೇಳ್ದಂಗೆ ಪ್ರತಿಯೊಂದು ಲೈಕ್ ಸೇಫ್ ಆಗಿರುತ್ತೆ. ಅದಕ್ಕೆ ಸೈಡ್ ಎಫೆಕ್ಟ್ಗಿಂತ ಸೈಡ್ ಬೆನಿಫಿಟ್ ಜಾಸ್ತಿ ಇರುತ್ತೆ. ಸೊ ಅದು all of you encourage Ayurveda and take Ayurveda. Thank you.
Age limit ಎಷ್ಟು?
Age limit ಎಲ್ಲರೂ ತಗೋಬೋದು, ಬಟ್ ಮೂಲವಾಗಿ ನಾವು ಇವತ್ತು ಮಾಡಿರೋದು ಮಕ್ಕಳು ಸ ಕಾರ್ಯಕ್ರಮ. ಸಣ್ಣ ಮಕ್ಕಳಿಂದ ಹಿಡಿದು ಐದನೇ ತರಗತಿ ಮಕ್ಕಳಿಗೆ ನಾವು ಔಷಧಿ ವಿತರಣೆ ಕೊಡ್ತಾ ಇದ್ದೀವಿ.
ತಮ್ಮ ಹೆಸರು ಸರ್?
ನಾನು ಡಾಕ್ಟರ್ ಶಲಿನ್ ಭಾರತಿ.
Okay, thank you.
ಹಾಂ.
Okay sir.
Okay sir.
Good morning to all of you. Today we have opened a city clinic of Arujeeva in Ivan Shahi so that people can come here and easily access the facilities that is available here and take the uh, treatments as per the their uh, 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 problems.
Thank you.
Thank you.
मैं doctor Kaustubh Dhumal, C E O Manaveeya Kalyan trust. Manaveeya Kalyan trust के अंदर हमने ये अरुजीवा आयुर्वेदा hospital airport road Sedam airport के अपोजिट में सेडम रोड पे चालू किया है। उसका ही सेकंड एक्सटेंशन आज हमने यहाँ पे सिटी में as a city clinic launch किया हुआ है। यहाँ पे हमने जो फैसिलिटीज़ अरेंज की हुई है उसमें मेजरली ये फोकस जो है वो कंसल्टेंसी के लिए चालू है कि जहाँ पे लोग कंसल्टेशन करने के लिए इतना दूर आने की ज़रूरत नहीं, यहीं पे आप कंसल्टेशन लेके पूरा ट्रीटमेंट का प्लानिंग आप यहाँ पे बैठ के कर सकते हो और ट्रीटमेंट लेने के लिए आप हॉस्पिटल में आ सकते हो। उसके लिए ये हमने कंसल्टेशन सेंटर सिटी में चालू किया हुआ है आज। यहाँ पे मेजरली अरुजीवा आयुर्वेदा हॉस्पिटल में हमारा पूरा जो फोकस रहता है वो नेचुरल आयुर्वेदिक मेडिसिन से मेजर जो क्रॉनिक डिसीजेस है उसको क्योर कैसे कर सकते हैं, इसके ऊपर हमारा पूरा फोकस है। इसके साथ ही उससे भी ज़्यादा फोकस हमारा आप बीमार ही नहीं पड़े, आपका जो हेल्थ है वो कांस्टेंट हेल्दी रहे, उसके लिए हम क्या-क्या कर सकते हैं, ये पूरा मार्गदर्शन हम यहाँ पे देने, देने जा रहे हैं। <clears throat>
Okay sir.
ठीक।